ಹೇಳುವರಿಲ್ಲ ಕೇಳುವರಿಲ್ಲ.
ಎಷ್ಟು ಕೆಲಸ ಆಯ್ತು, ಏನಾಯ್ತು, ಪಾಪ ಅವನಿಗೆ ಎಷ್ಟು ಶ್ರಮ ವಹಿಸ್ತಾ ಗೊತ್ತುಂಟು ನಿನಗೆ?
ಅದೇ
ಅವನ
ಅದೇ ಮತ್ತೆ
ಹೌದು,
ವಯಸ್ಸು ಏನ್ ಧರ್ಮಕ್ಕೆ ಮಾಡ್ತ ನಾವ?
ಹಾಗಲ್ಲ ಅದಲ್ವ. ಈಗ ನೋಡು, ಈಗ ಮುಂದಿನ ಕಾರ್ಯಕ್ರಮ ವ್ಯವಸ್ಥಿತವಾಗಿ ಆಗ್ಬೇಕು.
ಹಾ ಏನ
ಬಂದವರನ್ನ ಕರೆತಂದು ಕುಳ್ಳಿರಿಸುವುದಕ್ಕೆ ಯೋಗ್ಯವಾದಂತಹ ಆಸನ ಕೊಟ್ಟು ಅವರನ್ನು ಸ್ವಾಗತಿಸಿಕೊಂಡು ಆಮೇಲೆ ನಮ್ಮ ಗುರುಕುಲದ ವಿದ್ಯಾರ್ಥಿಗಳನ್ನ ಬರ ಹೇಳಿ ನಳಂದದಿಂದ ಬಂದವರನ್ನ ಕರೆ.
ಎಷ್ಟು ಕೆಲಸ ಉಂಟು? ಹೌದಲ್ಲ,
ಹಣ ಬಾಯಿ ಮುಚ್ಚ. ಎಲ್ಲ ನಮ್ಗೆ ಹೇಳ್ಕೊಡೋರೇ ಆಯ್ತು ಮಾರ. ಇನ್ನು ನಾವು ಕಲಿಯುವುದೇ ಆಯ್ತು. ಅದು ನಂಗೆ ಗೊತ್ತಿಲ್ಲ ಎಂತ ಮಾಡ್ಬೇಕಂತೇಳಿ. ಎಲ್ಲ ಗೊತ್ತುಂಟು ನನಗೆ, ನಾನು ಸರಿಯಾಗಿ ಮಾಡ್ತೇನೆ.
ಆಯ್ತು ಆಯ್ತು, ನಾ ಮಾತಾಡ್ತೇನೆ. ಆಯ್ತು,
ಹಾ, ಒಳ್ಳೆ ಕತೆ ಏನು ಗೊತ್ತಿಲ್ಲ ಮಾಡ್ದೆ. ಎಂತ ಮಾಡೋದಾಯ್ತು ಈಗ? ಏ ಏ ಏ ಇದು ಬರ್
ಎಷ್ಟೊತ್ತಿಗೆ ಮಾಡೋದಲ್ಲ ಅಲ್ಲ.
ಮಾಡಬೇಡ, ನಿಂಗೆಲ್ಲ ಗೊತ್ತುಂಟು, ಮಾಡು.
ಇದು ಬರ ಇದು ಎಂತ ಆಯ್ತು?
ಮೊದಲಾಗಿ ಬಂದವರನ್ನು ಸ್ವಾಗತಿಸುವುದು.
ಅದಲ್ವಾ? ಅದೆಲ್ಲ ಮಾಡ್ತಾ ಮಾಡ್ತಾ ಎಲ್ಲ ತಯಾರಿ ಉಂಟು.
ನೀಚ ಬರ.
ಸರಿ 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 ಹೋದ ಸರಿ ಹೋದ.
ನೀರ
ನಾ ಬೆಳಗ್ಗೆ ಹೇಳಿದೆ ಆ ಬಾಜೆ ತೆಗಿಬೇಡ.
ಓಯ್ ದೇವಡಿಗರ, ಹಂಗ ನೀವ
ಸರಿ ಇತ್ತು.
ಹೋಯ್ತಾ?
ಸರಿ ಇತ್ತು, ಹಾಳು ಮಾಡ್ತೀರ ನೀವು.
ಹಾ, ಈ ಸರಿ ಇದೆ.
ಇರುವುದು ಇರ್ಲಿಕ್ಕೆ ಬಿಡುವುದಿಲ್ಲ, ಮುಟ್ಲಿಕ್ಕೆ
ಡ್ಯಾಡಿ ಮಾರಾಯ
ಇವತ್ತೇ ಶುರು ಮಾಡಿ ಅಕ್ಕ.
ಆಡುವ ಮಾರ್ರೆ.
ಎಷ್ಟು ಗೊತ್ತು ಮಾರ್ರೆ ಎಂತ
ಎಲ್ರಿಗೂ ನಮಸ್ಕಾರ.
ಹಾ,
ಸೇರಿದಂತ ಭಕ್ತಾದಿಗಳೇ,
ದೇವಸ್ಥಾನ ಕಾರ್ಯಕ್ರಮ
ಓ ದೇವಸ್ಥಾನ ಕಾರ್ಯಕ್ರಮ ಅಲ್ಲ ಅಲ್ಲ ಅಲ್ಲ, ಸೇರಿದಂತ ವಿದ್ಯಾರ್ಥಿಗಳು, ಆ ಬಂದಂತ ವಿದ್ಯಾರ್ಥಿಗಳು ಆದಷ್ಟು ಬೇಗ ಸಭೆಗೆ ಬರಬೇಕಾಗಿ ವಿನಂತಿ.
ವರ್ಧಂತೋತ್ಸವ.
ವಿದ್ಯಾರ್ಥಿಗಳು ಬೇಗ ಬೇಗ.
ಅದು ನಮ್ಮ ಶಾಲೆ ಕರೆ.
ಹಾ, ಬಂದ್ರಲ್ಲ. ಹಾಗೆ ನಮ್ಮ ಕರುಣಾಶ್ರಮ ವಿದ್ಯಾರ್ಥಿಗಳು, ಹಾಗೆ ನರಗುಂದದ ವಿದ್ಯಾರ್ಥಿಗಳು,
ನರಗುಂದವ್ ನೀನು, ನಳಂದ.
ಅದ್ಯಾವುದು ಹಾ ನಳಂದ ವಿದ್ಯಾರ್ಥಿಗಳು ಎಲ್ಲ ಸೇರಿದ್ದೀರಿ. ನಮ್ಮ ಈ ಗುರುಮಠದಲ್ಲಿ ಬಹುಶಃ ಇಂಥ ಒಂದು ಕಾರ್ಯಕ್ರಮ ಆಗ್ತದೆ ಅಂತೇಳಿ ನಾವು ನಿರೀಕ್ಷೆ ಮಾಡಲಿಲ್ಲ. ಬಹುಶಃ ಇಂಥ ಕಾರ್ಯಕ್ರಮ ಮಾಡುವಲ್ಲಿ ನಮ್ಮ ಗುರುಗಳು ಹಾಗೂ ಇಲ್ಲಿಯ ಮಹಾರಾಜರು ಬಹುಶಃ ಬಹಳ ನಮಗೆ ಒಂದು ಸಹಕಾರ ಕೊಟ್ಟಿದ್ದಾರೆ. ಬಹುಶಃ
ಎಷ್ಟು ಭವಿಷ್ಯ
ನೀನ್ ಭವಿಷ್ಯ ಅಂತ ಮೊದಲೇ ಗೊತ್ತಿಲ್ಲ, ನಾಲ್ಕು ಇಟ್ಕೊಂಡು ನೋಡು ಅಂತೇಳಿ.
ಮುಂದೆ ಹೋಗ್ಬೇಕು ಮಾರ್ರೆ, ಮುಂದೆ ಹೋಗಿ ಬರ್ಲೇಬೇಕು ಬಹುಶಃ. ಅದು
ಇದೇ ರೀತಿ
ಭವಿಷ್ಯ ಮುಂದೆ ಬರ್ತದೆ,
ಅದೇ ಮುಂದಾಗೋದಕ್ಕೆ ಭವಿಷ್ಯ ಹೇಳುದು.
ಈಗೆಂತಾರು ಹೇಳು.
ಈಗ ಹೇಳಬೇಕಾದ್ರೆ ಬರ್ದ್ರೆ ಮುಂದೆ ಹೋಗುದಿಲ್ಲ, ಸಮಸ್ಯೆ ಅದು. ಹಾ, ಸತ್ಯ ಎಲ್ಲ ಉಂಟು ಹೇಳ್ತೇನೆ ಸುಮ್ಮನೆ.
ಹುಲಿ ಬೇ
ಹಾಗೆ ಎಲ್ಲ ಸೇರಿದ್ದೀರಿ. ಇಂಥ ಒಂದು ಕಾರ್ಯಕ್ರಮ ಮಾಡುವಲ್ಲಿ ಪ್ರಭುಗಳಾದಿಯಾಗಿ ಪ್ರಭುಗಳು ನಮ್ಮ ಆ ನಾಡಿನ ಪ್ರಭುಗಳು, ಅದೇ ಹೇಳಿದ್ ನಾನು.
ನಮ್ಮ ನಾಡಿನ
ಮತ್ತೆ ಧನ್ವಂತ ಪ್ರಭುಗಳು ಅಂತ ಹೇಳಿದ್ ನಾನು. ಹಾ, ಪ್ರಭುಗಳು ನಮಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅಂತ ಪ್ರಭುಗಳನ್ನ ನಮ್ಮ ಗುರುಗಳಂತ ಗುರುಗಳು
ಗುರುಗಳಾದಂತ ಗುರುಗಳಲ್ಲ.
ಅಲ್ಲ, ಮತ್ತೆ ಯಾವ ಹೆಸರಂತ ಮನೆ ಯಾರಿಗೂ ಗೊತ್ತಿಲ್ಲ. ಹೆಸರಂತ ಗುರುಗಳದ್ದ?
ಯಾರು? ದೇವದತ್ತ.
ಓ, ದೇವದಾಸ ಗುರುಗಳು.
ದೇವದಾಸ ಅಲ್ಲ ಇದ್ದ ದೇವದತ್ತ.
ಆ ದೇವದತ್ತ ಗುರುಗಳು ಮಹಾರಾಜರನ್ನ ಕರ್ಕೊಂಡು ಬರ್ಬೇಕಾಗಿ ವಿನಂತಿಗೊಳಿಸ್ತೇವೆ. ಮಹಾರಾಜರನ್ನ ಕರ್ಕೊಂಡು ಬನ್ನಿ, ಕರ್ಕೊಂಡು ಬನ್ನಿ, ಬೇಗ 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 ಬನ್ನಿ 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 ಬನ್ನಿ.
ಗುರುಗಳ ಮಹಾರಾಜ ಕರ್ಕೊಂಡು ಬನ್ನಿ.
ಹಾಗೆ ಮಹಾರಾಜರು ಬಂದ್ರು.
ಶಾಂತವಾಗಬೇಕು, ಯಾರು ಗಲಾಟೆ ಮಾಡ್ಲಿಕ್ಕಿಲ್ಲ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಶಾಂತವಾಗ್ಬೇಕೆಲ್ಲ.
ಏ ನೀ
ಅಲ್ಲ ಅಣ್ಣ, ಇಲ್ಲಿ ಗಲಾಟೆ ಆಗ್ತಾ ಉಂಟಾ?
ನಾನು ಬಂದ ಕೂಡಲೇ ಗಲಾಟೆ ಆಗ್ತದೆ, ಆಗಬಾರ್ದಂತ ಹೇಳಿ.
ಅದಕ್ಕೆ ಶಾಂತರಾಗಬೇಕು.
ಹೌದು.
ಏ ಲಕ್ಷ್ಯ, ನೀ ಅಂತ ಕಳ್ಕೊಂಡಿರ?
ಅವ್ರು ಬಹುಶಃ ಹೇಳುದು ಎಲ್ಲ ಜಾಗ್ರತೆ ನೋಡಿ.
ಅದಕ್ಕೆ ಇಲ್ಲಿ ಗಲಾಟೆ ಏನು ಆಗ್ಲಿಲ್ಲ. ನಾನು ಕರೆದು ಗುರುಗಳನ್ನ, ನೀ ಯಾರು ಮರೆಯ?
ಯಾರು? ನಾವು ನಳಂದ ವಿಶ್ವವಿದ್ಯಾನಿಲಯದಿಂದ ಬಂದವರು.
ಅಲ್ಲಿ
ಸದಾ
ಬಹಳ ಸಂತೋಷ ಆಯ್ತು. ಬನ್ನಿ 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 ಬನ್ನಿ, ಇಲ್ಲೇ ಕೂತ್ಕೊಳ್ಳಿ. ಕೂತ್ಕೊಳ್ಳಿಕ್ಕೆಲ್ಲ ಜಾಗ ಉಂಟು, ಅಲ್ಲೇ ಕೂತ್ಕೊಳ್ಳಿಲ್ಲ ಅಲ್ಲ ಎಲ್ಲ ಅದೇ ಆಟ. ಯಾರು ಗುರುಗಳು ಎಂತ ಮಾಡ್ತಾರೆ ಮರ ಬಲ್ಕೊಂಡ್ರೆ ಎಂತದೆ ಗುರುಗಳೇ? ಹೋಯ್ ಗುರುಗಳೇ, ಗುರುಗಳು ಆದಷ್ಟು ಬೇಗ ಮಹಾರಾಜರನ್ನ ಕರ್ತರ್ಬೇಕು. ಬನ್ನಿ ಮಹಾರಾಜರೇ, ಬನ್ನಿ ಬನ್ನಿ ಬನ್ನಿ. ಸ್ವಾಗತ ಸ್ವಾಗತ.
ಮಹಾರಾಜರಿಗೆ ಆಸನ ಆಯ್ತು, ಗುರುಗಳಿಗೆ ಆಸನ ಆಯ್ತು.
ಗುರುಗಳಿಗೆ ಒಂದು ಕೊಡ್ಬೇಕು ಗೊತ್ತಿಲ್ಲ ನಿಂಗೆ.
ನಿನ್ ನಿನ್ ಬಾಸ್ತ ಬಾರಿ ಮೂರು ಕಾಸ್ನವನೇ ಅಲ್ಲಿಟ್ರೆ ಇಲ್ಲಿ ಬಂದ್ರೆ ಹೋಗುದು ಎಲ್ಲಿಗೆ?
ಅದು ಎಲ್ಲ ನಾನೇ ಹೇಳುದು, ನೀ ಇಡ್ಲಿಕ್ಕೆ ಆಗುದಿಲ್ವ ಹಾಗಾದ್ರೆ?
ದಾರಿ ಬಿಡ್ತಿ ಯಾರಾದ್ರು ಮಗ ಇದ್ದಾಗಿದ್ದ ನಾನು ಬಿಟ್ಟರೆ ಆಗ್ತದ.
ದಾರಿ ಮತ್ತೆ ಮತ್ತೆ ನೋಡು
ಹಾ ಹಾ
ಅಣ್ಣ, ಅದು ಕುಳಿತುಕೊಳ್ಳಿಕ್ಕೆ ಹೇಳಿದ್ದಲ್ಲ, ಗುರುಗಳಿಗೆ ಅದು.
ಇಲ್ಲ, ಅಲ್ಲಿಟ್ಟು ಬರುವಾರೆ ಅಂತ ಮಾಡುದಾ?
ಓ ಸುಳ್ಳಿಲ್ಲ, ಹೌದು ಮರೆ, ಇಲ್ಲಿ ಬರುವುದು ಹೇಗೆ? ಅಲ್ಲಿಟ್ಟಾಗ ಕೆಲಸ ಮಾಡೋದು.
ತೀರ ತೀರ ಪಟ್ಟ ಹೋಗು ಮನೆ.
ಹಿಂದೋಡ
ಓ ಮಹಾರಾಜ ಹಿಂದೆ ನಮಸ್ಕಾರ. ನನಗೆ ಸರಿ ಆಗ್ತದೆ ನೋಡುವ ಅಂತ ಬೇಡ ಬೇಡ ಬೇಡ, ಇಲ್ಲೇ ಹೇಳುವ ಮಹಾರಾಜರಲ್ಲೇ ಕೂತ್ಕೊಳ್ಳಿ, ಅವ್ರ ಪಕ್ಕದ ಗುರುಗಳು ಕೂತ್ಕೊಳ್ಳಿ.
ನಿನಗೆ ಸರಿ ಆಗುದಲ್ಲ, ಗುರುಗಳಿಗೆ ಸರಿ ಆಗುದು.
ಗುರುಗಳೇ ನೀವು ಇಲ್ಲೇ ಕೂತ್ಕೊಳ್ಬೇಕು, ಯಾವ ಕಾರಣಕ್ಕೂ ಹೇಳಲಿಕ್ಕಿಲ್ಲ. ಯಾರು ಬಂದ್ರು ಯಾರಾದ್ರೂ ಬಂದ್ರಪ್ಪ ಇದು ಹಿಡ್ಕೊಂಡು ಹೀಗೆ ಮಾಡ್ರೆ ಮತ್ತಲ್ಲೇ ಹೋಗಿ ಕೂತ್ಕೊಳ್ಳಿ.
ಹೋಗು ಅವರಿಗೆ. ನೀ ನೀ ಗೆದ್ಗ.
ಅಲ್ಲೇ ಕೂತ್ಕೊಳ್ಳಿ.
ಇಲ್ವಾ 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 ಇವರಿದ್ದ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಇವರಿದ್ದ ಅಡ್ಡಿಲ್ಲ, ಏನಾದ್ರು ಕೊಟ್ಟು ಹೋಗ್ತಾರೆ ಅವರು. ಇವ್ರು ಬೇಡ, ಬರೀ ಮಾತಾಡಿ ಹೋಗ್ತಾ ಇರ್ತಾರೆ, ಏನು ಪ್ರಯೋಜನ ಇಲ್ಲ ಅವರು.
ಹೌದಾ? ನಿಮ್ಮ ಮನೆ ಕಾರ್ಯ, ನಿಮ್ಮ ಮನೆ ಕಾರ್ಯಕ್ರಮವಲ್ಲ ಇದು.
ಅಲ್ಲ, ವಿಷಯ ಹೇಳಿದೆ. ಈಗ ಬಂದಂತ ಮಹಾರಾಜರಿಗೆ ಆ ಕಣ್ಣಿಮನೆಯವರು ಹೂಗುಚ್ಛವನ್ನು ಕೊಟ್ಟು ಸ್ವಾಗತಿಸಬೇಕು.
ಕಣ್ಣಿಮನೆ
ಕಣ್ಣಿಮನೆಯ ಕಣ್ಣಿಮನೆಯ ಕಣ್ಣಿಮಣಿ
ಹಾ ಹಾ
ಕಣ್ಣಿಮನೆ
ಕಣ್ಣಿಮಣಿ
ಹಾ
ಗುರುಗಳೇ, ಎಂತ
ಕಾರ್ತಿಕ್ ಕಣ್ಣಿಮನೆ
ಏನ್ ಹೇಳ್ತಾ ಇದ್ದೀಯ?
ನೀವು ಯಾಕೆ ಬಂದ್ರಿ ಗುರುಗಳೇ?
ನೀ ಏನ್ ಹೇಳ್ತಾ ಇದ್ದೀಯ?
ಕಣ್ಣಿಮಾಣಿ.
ಅದು ಹಾಗಲ್ಲ, ಕಣ್ಮಣಿ.
ಹಾ ಓ, ಕಣ್ಣಿಮಾಣಿ ಅಂದ್ರೆ ನೀವು ಬರ್ತದಲ್ಲ.
ಕಾರ್ತಿಕ್ ಕಣ್ಣಿಮನೆ
ಹಾ, ಕಣ್ಮಣಿಯವರು ಹೂಗುಚ್ಛವನ್ನು ಕೊಟ್ಟು ಸ್ವಾಗತಿಸಬೇಕು. ಬೇಗ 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 ಬೇಗ, ಸಮಯ ಇಲ್ಲ.
ಕಣ್ಮನೆ.
ಹಾ, ಬಾರ ಮಹಾರಾಜರಿಗೆ ಸ್ವಾಗತ, ಸುಸ್ವಾಗತ.
ಮಳೆ ಬತ್ತ.
ಹಾ, ಹಾಗೆ ಆ ಗುರುಗಳಿಗೆ ಕಣ್ಣಿಮಣಿ ಕಣ್ಣು ಕಣ್ಣು ಕಣ್ಮಣಿಯವರು ಹೂಗುಚ್ಛವನ್ನು ಕೊಟ್ಟು ಸ್ವಾಗತಿಸಬೇಕು.
ಇದು ಇದು
ಕರ್ಮವ ಅದು ಹಾಗೆ ಕೊಡುದು, ಹಾಕೊಟ್ರೆ ಏನಾಗ್ತದೆ?
ಏನು ಮತ್ತೆ ಹೇಗೆ? ಭಾವಭಕ್ತಿಯಿಂದ ಕೊಟ್ಟು
ಏನದ ಭಾವಭಕ್ತಿ ಅದ? ನೀವು ಅದೇ ಭಾವಭಕ್ತಿಯಲ್ಲಿ ಹೋದ್ರೆ ನೀವೆಲ್ಲ ಆ ಭಾವಭಕ್ತಿ ಅಲ್ಲ ಅದು. ನೀವು ಕೊಡುದು ಹೇಗಾಯ್ತು ನೋಡು. ನಾನೇ
ನಂಗಂತ ಬರೀ ನೀ ಎಂತ ಕುಡುದ ಯಾಕೆ ಹೆಂಗೆ?
ಓ ಚುರುಕಿದ್ದೆ ಮರ ಈ ವಿಷಯದಲ್ಲಿ. ಬೇರೆ ವಿಷಯದ ಹೆಸರು ಕಂಡ್ರು ಈ ವಿಷಯದ ಚುರುಕು ಅಲ್ಲ.
ಆ ಮಟ್ಟಿಗೆ ಅಡ್ಡಿಲ್ಲ. ಈ
ಹಾಗಲ್ಲ,
ಅಯ್ಯಯ್ಯಮ್ಮ.
ಈ
ಈ ಕೊಟ್ಟು ಭಕ್ತಿಯಿಂದ ಕೈ ಮುಗಿದು ಬಾ. ಗುರುಗಳಿಗೆ ಸ್ವೀಕಾರ ಮಾಡಬೇಕು. ಚಪ್ಪಾಳೆ. ಹಾಗೆ ಮಹಾರಾಜರು ಹಾಗೂ ಗುರುಗಳು ಇಬ್ಬರು ಸೇರಿದ್ದಾರೆ. ಇಂಥ ಒಂದು ಕಾರ್ಯಕ್ಕೆ ಅವ್ರು ಬರ್ತಾರೆ ಅಂತ ನಿರೀಕ್ಷೆ ಇರಲಿಲ್ಲ. ಬಹುಶಃ ಇಂಥ ಒಂದು
ಮೂರು ವರ್ಷ ಮರ ಎಷ್ಟು ಭವಿಷ್ಯ.
ಆ ಮುಂದುವರಿಸ್ತೇನೆ. ಈಗ ಪ್ರಶ್ನೋತ್ತರ ಕಾರ್ಯಕ್ರಮ. ಸ್ವಾಗತ ಆಯ್ತಾ?
ಹೋಗಿ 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 ಹೇಳ್ತೀರ ಮಾರಾಯ.
ತಡೆ ಮಾರಾಯ, ನೀವೊಂದು ಎಲ್ಲ ಗುತ್ತಿದವ್ರಿಗೆ ಮಾತಾಡ್ತನಪ್ಪ, ಎಂತ ಅಂತಿಲ್ಲ ಇವನು. ಈಗ ಪ್ರಾರ್ಥನೆ ಕಾಂತವರಿಂದ. ಬಹಳ ಹಾರ್ತಿಯಲ್ಲ ಮಗನ, ಈಗ ಹೇಳ.
ನಂಗೆ ಗೊತ್ತವೇ ಮಾಡ್ದವ ಇವ್ರು. ನೀ ಹಿಂಗೆ ತರ ಮಾಡ್ತೆ ಅಂತ ಗೊತ್ತುಂಟು ನಂಗೆ.
ಎಂತ ಮಾಡಿದೆ?
ಯಾಕೆ ಗಣೇಶನ ಹತ್ರ ಬರ್ತೀಯಲ್ಲ ಪಾತ್ರನೇ
ಯಾವ್ದು?
ಪಾತ್ರನೇ.
ಹಾ, ಪ್ರಾರ್ಥನೆ.
ಒದಿಪೆ ಒದಿಪೆ ಒದಿಪೆ.
ಆದಿತ್ಯ ಹೇಗಿದೆ? ಒಂದ್ ದೀಪೆ, ಒಂದ್ ದೀಪೆ ಅಲ್ಲ.
ಒಂದಿಪೆ ನಿನಗೆ ಗಣನಾಥ.
ಹಾ, ಒಳಗಾತ ಮೊದ್ಲು
ಮೊದಲು ಒದಿಪೆ ನಿನಗೆ ಗಣನಾಥ. ಹಾದಿಯಲ್ಲಿ ನಿನ್ನಪ್ಪಾದ ಪೂಜಾ ಗಾಂಧಿ ಧರ್ಮರಾಯ,
ಯಾರು ಪೂಜೆ ಎಷ್ಟು ಹೇಳ್ತೀಯ?
ಪೂಜಾ ಗಾಂಧಿ ಧರ್ಮರಾಯ ಹಂಗೆ ಉಂಟು. ಸಾದಾ ಸೀದಾ ದೋಸೆ ತಿಂದ ಗಣನಾಥ.
ಓ, ಅಂದ್ರೆ ಈರುಳ್ಳಿ ಅಂತ ಹಾಕ್ಲಿಲ್ಲ ಬರೀ.
ನಂಗೆ ಗೊತ್ತಿಲ್ಲ, ಗಣೇಶನ್ ಕೇಳು.
ಹಾ, ಅದೇ ಕೊಟ್ಟು ನಿಂಗೆ.
ಮೊದಲು ಒಂದಿಪೆ ನಿನಗೆ ಗಣನಾಥ, ಮೊದಲು ಒಂದಿಪೆ ನಿನಗೆ ಗಣನಾಥ. ಹಾದಿಯಲ್ಲಿ ನಿನ್ನ ಪಾದ ಪೂಜಾ ಗಾಂಧಿ ಧರ್ಮರಾಯ, ಸದಾ ಸೀದಾ ದೋಸೆ ತಿಂದ ಗಣನಾಥ. ಮೊದಲು ಒಂದಿಪೆ ನಿನಗೆ ಗಣನಾಥ.
ಸಾದಾ ಸೀದಾ ದೋಸೆ ತಿಂದ, ಗೋಣನಾಥ ಅಲ್ಲ, ನಿರ್ಲಿಪ್ತ ನಿರಂಜನ್ ತಿಂದ. ಅವ ಅನ್ನ ತಿಂತಿಲ್ಲಲ್ಲ ಅವ.
ನಿರಂಜನ್.
ಯಾಕ? ಈಗ ಪ್ರಶ್ನೋತ್ತರ ಕಾರ್ಯಕ್ರಮ.
ಅಯ್ಯೋ.
ಮಹಾರಾಜ ಪ್ರಶ್ನೆಯನ್ನು ಕೇಳಬೇಕು, ಉತ್ತರವನ್ನ ಯಾವ ವಿದ್ಯಾರ್ಥಿಗಳು ಕೊಡಬಹುದು? ನಲಂದಿಂದ ಬಂದವರು ಅಲ್ಲ, ನಮ್ಮ ಆಶ್ರಮದವರು ಯಾರು ಕೊಡಬಹುದು? ಅವಕಾಶ ಉಂಟು. ಮಹಾರಾಜ, ದಯವಿಟ್ಟು ಪ್ರಶ್ನೆ ಕೇಳಿ.
ಆಗಲಿ ಅಂತ ಮಕ್ಕಳೇ, ಪ್ರಶ್ನೆಯನ್ನ ಕೇಳುವುದು ದೊಡ್ಡದಲ್ಲ, ನೀವು ಅದಕ್ಕೆ ಉತ್ತರವನ್ನು ಕೊಡಬಹುದು.
ಹಾ ಹಾ
ಆದರೆ ಪ್ರಶ್ನೆಯನ್ನ ಕೇಳಿದ್ರು ಉತ್ತರವನ್ನು ಕೊಟ್ಟಿದ್ದಾರೆ ಎನ್ನುವುದಾಗಬಾರದು.
ಹಾ
ಆ ಪ್ರಶ್ನೋತ್ತರ ಎನ್ನುವುದು ನಮ್ಮ ಜ್ಞಾನ ಎನ್ನುವುದು ವೃದ್ಧಿಯಾಗುವುದಕ್ಕೆ ಕಾರಣವಾಗಬೇಕು.
ಹಾ
ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತ ಒಂದು ಎರಡು ಮೂರು ಪ್ರಶ್ನೆಗಳನ್ನೇ ನಾನು ಕೇಳುವುದಕ್ಕೆ ಮುಂದಾಗ್ತೇನೆ.
ಹಾ ಹಾ
ನಾವು ಒಂದು ಸ್ಥಳದಲ್ಲಿ ಹುಟ್ಟುವುದು ಮಾತ್ರ ಅಲ್ಲ, ಆ ಸ್ಥಳಕ್ಕೆ ಸಂಬಂಧಪಟ್ಟಂತಹ ಸಂಸ್ಕೃತಿ, ಸಂಸ್ಕಾರ, ಕಲೆ ಇದರ ಕುರಿತಾಗಿ ನಾವು ತಿಳಿದುಕೊಳ್ಳಬೇಕು.
ಹಾ ಹಾ
ಮುಂದಿನ ತಲೆಮಾರಿಗೆ ಅದನ್ನು ನಾವು ವರ್ಗಾಯಿಸಬೇಕು. ಅದಕ್ಕೆ ಸಂಬಂಧಪಟ್ಟು ನನ್ನ ಮೊದಲನೆಯ ಪ್ರಶ್ನೆ, ಯಕ್ಷಗಾನ ಎಂದರೆ?
ನಲಂದ. ಹಾ, ಕೊಡಿ ಕೊಡಿ.
ಯಕ್ಷಗಾನ ಎಂದರೆ
ಅಣ್ಣ,
ಬೇಡ.
ಎಲ್ಲರಿಗೂ ಕಿವಿ ಕೇಳ್ತದೆ.
ಮೇಲೆ ಮೇಲೆ ಮತ್ತೆ ಮತ್ತೆ.
ಯಕ್ಷಗಾನ ಎಂದ್ರೆ ಯಕ್ಷ ಗಾನ, ಯಕ್ಷಗಾನ. ಮತ್ತೆ
ಅದೇ ಅದೇ.
ಇದು ಹೇಗಾಯ್ತು ಗೊತ್ತುಂಟಾ?
ಹಾ
ಯಕ್ಷ ಗಾನ, ಯಕ್ಷಗಾನ, ಅಪ್ಪ ಅಮ್ಮ ಅಪ್ಪ ಅಮ್ಮ.
ಹಾ
ಯಕ್ಷಗಾನ ಅಂದ್ರೆ ದೊಡ್ಡ ಆಟವೂ ಅಲ್ಲ, ಸಣ್ಣ ಆಟವೂ ಅಲ್ಲ,
ಹಾ
ಹುಡುಗಾಟ ಅಲ್ಲ.
ಹುಡುಗ ಹುಡುಗಾಟು ಅಲ್ಲ.
ಅದ ದಶಾವತಾರ ಎಂದು ಹೇಳ್ತಾರೆ.
ಹಾ
ಆದ್ರಿಂದ ಯಕ್ಷಗಾನ ಅಂದ್ರೆ ಇದೆ.
ಹಾ ಈಗ ಸಮುದ್ರ ಉತ್ತರ ಕೊಡಬೇಕು.
ಸಮುದ್ರ.
ಯಕ್ಷಗಾನವೆಂದರೆ
ಆ, ನೀ ಕುಡಿದು ತೋರ್ಸೋದು ಬೇಡ, ನೀನ್ ಬಾಯಲ್ಲಿ ಹೇಳು ಸಾಕು ಮರ. ಯಾವ ಕುಣಿಬೇಡ, ಬಾಯಲ್ಲಿ ಹೇಳು. ಹಾ, ಹಾ, ಮತ್ತೆ ಮುಂದೆ ಹೋಗಿದೆ ಅದು.
ಯಕ್ಷಗಾನವೆಂದರೆ ಸರ್ವಾಂಗೀಣ ಸುಂದರ ಕಲೆ ಎನ್ನುವ ಹಾಗೆ ಕರೆಯಲ್ಪಟ್ಟಿದೆ. ಮುಖ್ಯವಾಗಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮಲೆನಾಡು ವಿಭಾಗದಲ್ಲಿ ದೈವ ಸ್ವರೂಪವಾಗಿ ಇದನ್ನು ನೋಡುತ್ತಾರೆ. ಇದರಲ್ಲಿ ಹಲವಾರು ಪ್ರಕಾರಗಳುಂಟು. ತೆಂಕು, ಬಡಗು, ಬಡಬಡಗು ಎನ್ನುವಂತಹ ಮುಖ್ಯವಾಗಿ ಮೂರು ಪ್ರಕಾರಗಳನ್ನು ನಾವು ಕಾಣುತ್ತೇವೆ.
ಓ ಬಡ.
ಮಾತುಗಾರಿಕೆ, ಗಾನ, ನಾಟ್ಯ, ವೇಷಗಾರಿಕೆ, ಬಣ್ಣಗಾರಿಕೆ ಎಲ್ಲವೂ ಇದರಲ್ಲಿ ಇರುವುದರಿಂದ ಸರ್ವಾಂಗೀಣ ಸುಂದರ ಕಲೆ ಎನ್ನುವ ಹಾಗೆ ಯಕ್ಷಗಾನ ಕರೆಯಲ್ಪಟ್ಟಿದೆ. ಇದು ಯಕ್ಷಗಾನ.
ಇದು ಸರಿಯಾದ ಉತ್ತರ.
ಹಾ, ಎರಡನೇ ಪ್ರಶ್ನೆ
ಎರಡನೆಯ ಪ್ರಶ್ನೆ ಸರಿ. ಉಳಿದ ಎಲ್ಲ ಜೀವಿಗಳಿಗಿಂತ ಮನುಷ್ಯನನ್ನ ಶ್ರೇಷ್ಠ ಅಂತ ನಾವು ಗುರುತಿಸುತ್ತೇವೆ. ಆ ಮನುಷ್ಯ ಹೀಗೆ ಬದುಕಬೇಕು ಎನ್ನುವುದನ್ನು ತೋರಿಸುವುದಕ್ಕಾಗಿ ಭಗವಂತ ನಮಗೆ ವೇದಗಳನ್ನು ಕೊಟ್ಟಿದ್ದಾನೆ. ಪ್ರಧಾನವಾಗಿ ನಾಲ್ಕು ವೇದಗಳು: ಋಗ್ವೇದ, ಯಜುರ್ವೇದ, ಸಾಮವೇದ ಹಾಗೂ ಅಥರ್ವಣ ವೇದ. ಹಾಗೆಂದು ಆ ನಾಲ್ಕು ವೇದದ ಸಾರವನ್ನು ಸೇರಿಸಿ ಇನ್ನೊಂದು ವೇದವನ್ನು ಪಂಚಮ ವೇದ ಎನ್ನುವುದಾಗಿ ಗುರುತಿಸಿ ಗುರುತಿಸಲ್ಪಟ್ಟಿದ್ದಾರೆ. ಹಾಗಿದ್ರೆ ಆ ಪಂಚಮ ವೇದ ಅಂದ್ರೆ ಯಾವುದು?
ನಲಂದವರು.
ಪ್ರಶ್ನೆ
ಪಂಚಮ ವೇದ ಅಂದರೆ ಏನು?
ಪಂಚಮ ವೇದ.
ಅಂದರೆ ಏನು ಪಂಚಮ ವೇದ?
ಪಂಚಮ ವೇದ ಅಂದ್ರೆ ನಾಲ್ಕು ವೇದಗಳು, ನಾಲ್ಕಾದ ಮೇಲೆ ಬರುವುದು ಪಂಚಮ ವೇದ.
ಹ್ಮ್ ಐದು ಐದು ವೇದ, ಅದೇ ಪಂಚಮ ವೇದ.
ಪಂಚಮ ವೇದ.
ಸರಿ ಉತ್ತರ ಅಲ್ಲ. ಬನ್ನಿ, ಸಮುದ್ರ ಕೊಡ್ಬೇಕು. ರಾಯ, ಎಂತಾಗಿದೆ ನಿನಗೆ? ಪಂಚಮವೇದ ಅಲ್ಲಿಲ್ಲ ಮಾರ್ರೆ, ಅದು ಬೇರೆ. ಅಲ್ಲಿಂದ ತೆಗೆದು ಬೇಡ, ಬಾಯಿಂದ ಬರಲಿ. ಹಾ
ಭಾರತೀಯ ಸನಾತನ ಸಂಸ್ಕೃತಿಯನ್ನ ಪ್ರತಿನಿಧಿಸುವಂತಹ ಅನೇಕ ಗ್ರಂಥಗಳನ್ನ ನಾವು ಕಂಡಿದ್ದೇವೆ. ಮುಖ್ಯವಾಗಿ ಭಗವದ್ಗೀತೆ, ಮಹಾಭಾರತ,
ಹಾ, ಭಗವದ್ಗೀತೆ ಮೂಗಲಿಲ್ಲ.
ರಾಮಾಯಣ ಎನ್ನುವಂತಹ ಅನೇಕ ಗ್ರಂಥಗಳು ಉಂಟು.
ಓ
ಮುಖ್ಯವಾಗಿ ಪಂಚಮ ವೇದ ಎನ್ನುವ ಹಾಗೆ ಕರೆಸಿಕೊಂಡಂತಹ ಮಹಾಕಾವ್ಯ ಮಹಾಭಾರತ.
ಹಾ, ಹೌದು.
ಸರಿಯಾದ ಉತ್ತರ. ಸರಿ. ಕೊನೆಯದಾಗಿ ಇನ್ನೊಂದು ಪ್ರಶ್ನೆಯನ್ನ ಕೇಳ್ತೇನೆ.
ಹಾ
ನಾವು ಹುಟ್ಟಿದ ಮೇಲೆ ಅದೆಷ್ಟೋ ರೀತಿಯ ಋಣಬಾಧೆ ಋಣವನ್ನು ನಾವು ಹೊಂದಿರ್ತೇವೆ.
ಹ್ಮ್
ಅದರಲ್ಲಿ ತೀರಿಸಲಾರದ ಋಣ ಎನ್ನುವುದಾಗಿ ಕರೆಯಲ್ಪಡುವುದು ಅದು ಮಾತೃ ಋಣ. ಹಾಗಾಗಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಎನ್ನುವುದಾಗಿ ನಾವು ಗೌರವಿಸುವುದು. ಹಾಗಿದ್ರೆ ಹಾಲು ಕೊಟ್ಟಂತಹ ತಾಯಿ, ಆಮೇಲೆ ನಾವು ಬದುಕುವುದಕ್ಕೆ ಕಾರಣವಾಗುವಂತಹ ಎರಡನೆಯ ತಾಯಿ, ಈ ಕುರಿತಾಗಿ ಕೇಳುವುದಿದ್ರೆ ಎರಡನೆಯ ತಾಯಿ ಯಾರು?
ಹಾ
ಪ್ರಭುಗಳೇ, ನಾ ಹೇಳಿ.
ಹೇಳು ಹೇಳು ಹೇಳು, ಯಾರು ಹೇಳ್ಬೋದು, ಹೇಳು ಹೇಳು.
ಯಾರು ಹೇಳುವುದಪ್ಪ? ಎಂತೆಂಥವರು ಹೇಳ್ತಾ ಇದ್ದಾರೆ, ನೀ ಹೇಳುವುದು ದೊಡ್ಡದು.
ಅಪ್ಪ ಇನ್ನು ಎರಡನೇ ಹೆಂಡತಿಯೇ ಎರಡನೇ ತಾಯಿ.
ಇಲ್ಲ, ನೀನು ಹೇಳೋದ್ರಿಂದ ಸರಿ ಉತ್ತರ. ಯಾಕೆ ಹೇಳು, ನಿಮ್ಮಪ್ಪ ಅದನ್ನೇ ಮಾಡೋದಲ್ಲ.
ಎರಡನೇ ತಾಯಿ ಯಾರಂತ ಕೇಳಿದ್ರೆ ಅಜ್ಜಿ.
ಹಾ,
ಯಾಕೆ ಕೇಳಿದ್ರೆ
ಯಾಕೆ?
ಗೊತ್ತಾಗ್ಲಿಲ್ಲ.
ಇಲ್ಲ, ಹೇಳು ಮಾರ್ರೆ, ಹೇಳು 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 ಹೇಳು.
ಆ? ಒಂದು ಅಪ್ಪನ ಅಮ್ಮ ನಮ್ಗೆ ಅಜ್ಜಿ ಆಗ್ತಾರೆ, ಅಮ್ಮನ ಅಮ್ಮನು ಅಜ್ಜಿ ಆಗ್ತಾರೆ.
ಹಾ, ಹೌದು, ಅಜ್ಜಿ, ಹೌದು.
ಆದ್ರಿಂದ ಅಜ್ಜಿ ಅಂದ್ರೆ ನಮಗೆ ತಾಯಿ ಸಮಾನ.
ಹಾ, ಅಜ್ಜಿ ಸಾಕಿದ ಮಗ ಬಜ್ಜಕುಮಾರ. ಏ ಮಾರ್ರೆ, ಅಜ್ಜಿ ಅಲ್ಲಿದ್ಲ? ನಿನ್ನ ಮೂಗೊಳಗಿದ್ಲ ಅಜ್ಜಿ? ಹೇಳು.
ಎರಡನೇ ತಾಯಿಯನ್ನು ಹಾಗೆ ಪ್ರಪಂಚದಲ್ಲೇ ಕರೆಸಿಕೊಂಡವಳು, ಹೆತ್ತವಳನ್ನೇ ಹಾಲುಣಿಸುವವಳು.
ಸರಿಯಾದ ಉತ್ತರ. ಹಾಗಿದ್ರೆ ಹೆತ್ತವಳಲ್ಲದೆ ಹಾಲುಣಿಸುವವಳು ಯಾರು ಎನ್ನುವಂತಹ ಪ್ರಶ್ನೆ ಬಂದ್ರೆ ಅದಕ್ಕೆ ಉತ್ತರ ಗೋ. ಈ ಪ್ರಪಂಚದಲ್ಲಿ ಎಲ್ಲಾ ಜೀವಿಗಳು ಮಕ್ಕಳನ್ನ ಹೆರಬಹುದು, ಆದರೆ ಪ್ರತಿಯೊಂದು ತಾಯಿಯು ತನ್ನ ಮಗುವಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಲನ್ನು ಕೊಡುವಂತಹ ಸಾಮರ್ಥ್ಯವನ್ನು ಹೊಂದಿರ್ತದೆ.
ಹೌದು,
ಹಾಗೆಂದು ತನ್ನ ಮಗುವಿನ ಹೊಟ್ಟೆ ತುಂಬಿದ ಮೇಲೂ ಮತ್ತೊಂದು ಜೀವಿಯ ಹೊಟ್ಟೆ ತುಂಬಿಸುವುದಕ್ಕೆ ಬೇಕಾಗುವಷ್ಟು ಹಾಲನ್ನು ಕೊಡುವಂತಹ ಜೀವಿ ಇದ್ರೆ ಅದು ಗೋವು ಮಾತ್ರ.
ಹಾ,
ಹಾಗಾಗಿಯೇ ಗಾವೋ ವಿಶ್ವಸ್ಯ ಮಾತರಃ ಎನ್ನುವುದಾಗಿ ಕರೀತೇವೆ.
ಒಳ್ಳೆ ಉತ್ತರ.
ಸರಿಯಾಗಿ ಮುಂದುವರಿಯಿರಿ.
ಸರಿ ಸರಿ. ಈಗ ನಾಟ್ಯ ಸ್ಪರ್ಧೆ ಸಹಸ್ರ ಹಾಗೂ ಶೀರವರಿಂದ.
ಆದಿಯಲಿ ವರವಾರಣಾಸ್ಯಗೆ ಸಾಗರದಿ ಬಲದಿಂದ ಪಂಚಮ ವೇದ ಕಲೆಯಲಿ ನಾಟ್ಯ ಮಾಡಲು ಭಾವಶುದ್ಧಿಯಲಿ ಪಾದಮಣಿ ನೂಪುರದಿ ಸುಮಧುರ ನಾದಲಯ ಪಸರಿಸುತ್ತಲು ಬಯಲು ಮೋದದಿ ನುತಿಸಿದರು ಚಂದಿರ ಮೂಳಿ ವಿಧಿ ಸತಿಯ. ಮನಸ ಸ್ಮರಾಮಿ ನಾಟ್ಯ ಕಲಾಧರ ಶಂಕರ ಶಶಿಧರನೇ, ಶಿರಸ ನಮಾಮಿ ನಾಟ್ಯ ಕಲಾಮ ವಿಧಿ ಸತಿ ಶಶಿವದನೆ, ಕಲಾಧರ ಶಂಕರ ಶಶಿಧರನೇ, ಕಲಾಮಯಿ ವಿಧಿ ಸತಿ ಶಶಿವದನೆ. ಉಮಶರಮತನ ಹಿಮಗಿರಿ ಸದನ ತಾಂಡವ ನಾಟ್ಯ ಪ್ರಿಯ, ಉಮಶರಮತನ ಹಿಮಗಿರಿ ಸದನ ತಾಂಡವ ನಾಟ್ಯ ಪ್ರಿಯ ತಾಂಡವ ನಾಟ್ಯಮಯ ಸುಮನ ಸುವಂದಿತ ಕುಣಿದರೆ ಜಗವೇ ಸರ್ವಾನಂದಮಯ. ಮನಸ ಪರಾಮಿ ನಾಟ್ಯ ಕಲಾಧರ ಶಂಕರ ಶಶಿಧರನೇ ಶಿರಸ ನಮಾಮಿ ನಾಟ್ಯ ಕಲಾಮಯಿ ವಿಧಿಸತಿ ಶಶಿವದನೆ ಕಲಾಧರ ಶಂಕರ ಶಶಿಧರನೇ ಕಲಾಮಯಿ ವಿಧಿಸತಿ ಶಶಿವದನೆ. ತಾತ ತರ್ಕಡ ದಿನ ದಿನ ತಾತ ತರ್ಕಡ ದಿನ ತೈ ತಾತ ತರ್ಕಡ ದಿನ ದಿನ ತಾತ ತರ್ಕಡ ದಿನ ತೈ ದಿನ ತಾತ ತರ್ಕಡ ದಿನ ತಾ ದಿನ ತಾತ ತರ್ಕಡ ದಿನ ತೈ. ವೀಣಾಪಾಣಿ ಕಮಲ ಜರಾಣಿ ನಲಿಯಲು ಹರುಷಮಯ. ವೀಣಾಪಾಣಿ ವೀಣಾಪಾಣಿ ಕಮಲ ಜರಾಣಿ ವೀಣಾಪಾಣಿ ಕಮಲ ಜರಾಣಿ ಕಮಲ ಜರಾಣಿ ನಲಿಯಲು ಹರುಷಮಯ ರಾಣಿ ನಲಿಯಲು ಹರುಷಮಯ. ವಾಣಿ ಸುಮೋಹನಿ ಅಕ್ಷರವರದಿ ಜಗಜೀವನ ಹೃದಯ. ವಾಣಿ ಸುಮೋಹನಿ ಅಕ್ಷರವರದಿ ಜಗಜೀವನ ಹೃದಯ. ಮನಸ ಸ್ಮರಾಮಿ ನಾಟ್ಯ ಕಲಾಧರ ಶಂಕರ ಶಶಿಧರನೇ ಶಿರಸ ನಮಾಮಿ ನಾಟ್ಯ ಕಲಾಮಯ ವಿಧಿಸತಿ ಶಶಿವದನೆ ಕಲಾಧರ ಶಂಕರ ಶಶಿಧರನೇ ಕಲಾಮಯಿ ವಿಧಿಸತಿ ಶಶಿವದನೆ. ತೋಂ ತೋಂ ದಿನ ಗೃತಗತ ದಿನ ದಿನ ತೋಂ ತೋಂ ದಿನ ಗೃತಗತೈ ದಿನ ತೋಂ ತೋಂ ದಿನ ಗೃತಗತ ದಿನ ದಿನ ತೋಂ ತೋಂ ದಿನ ಗೃತಗತೈ ದಿನ ತೋಂ ತೋಂ ದಿನ ಗೃತಗತ ದಿನ ತೋಂ ತೋಂ ದಿನ ಗೃತಗತೈ. ಮನಸ ಸ್ಮರಾಮಿ ನಾಟ್ಯ ಕಲಾಧರ ಶಂಕರ ಶಶಿಧರನೇ ಶಿರಸ ನಮಾಮಿ ನಾಟ್ಯ ಕಲಾಮಯ ವಿಧಿತ
ಶಾಬಾಷ್ ಶಾಬಾಷ್.
ಜ್ಞಾನ ಕೌಶಲ ಸಾಹಿತ್ಯ ನಾಟ್ಯ ವೈಖರಿಯನ್ನು ಮಾನವಾನಿಮ ಮೆಚ್ಚಿ ಸ್ಪರ್ಧಿಗಳಿಗೆ ಹರಸುತ್ತಲೇ ಸಾಧುರಾಗದಿ ನೀಡಿದ ಉಡುಗೊರೆಯ.
ಮೊದಲು ವಿದ್ಯಾರ್ಥಿಗಳು ವಿಶ್ರಾಂತಿಯನ್ನ ಪಡೆಯುವುದು.
ನಿರ್ಣಯ ತಾವು ಕೊಡ್ಬೇಕು.
ಬಹಳ ಸಂತೋಷವಾಯಿತು.
ಎಂತ ಎಂತ ಮನೆ ಸಿಗಲಿಯಾ?
ಸಂತೋಷವಾಯಿತು ಗುರುವರ್ಯ.
ಮಹಾರಾಜರೇ, ಹ್ಮ್
ಅತಿಥಿಗಳಾಗಿ ಬರಬೇಕು ಎನ್ನುವಂತಹ ನಿಮ್ಮ ಕರೆಯನ್ನು ಕೇಳಿ ಇಲ್ಲಿವರೆಗಾಗಿ ಬಂದವ.
ಹಾ,
ನಿಜವಾಗಿ ಒಮ್ಮೆ ನನ್ನ ಈ ವಯಸ್ಸನ್ನ ಮರೆತು ನನ್ನ ಗುರು ಗುರುಕುಲದ ಆ ಕಾಲವನ್ನು ನೆನಪಿಸಿದ್ದು ಸುಳ್ಳಲ್ಲ.
ಪ್ರಾಯಕ್ಕೆ ಹೋದ್ರಿ ನೀವು.
ಬಾಲ್ಯದ ದಿನಗಳು.
ಗೆದ್ದವರು ಯಾರು ಸೋತವರಾರು ಎನ್ನುವುದು ನಿಜವಾಗಿ ಪ್ರಧಾನ ಅಲ್ಲವೇ ಅಲ್ಲ.
ಏ
ಯಾಕೆಂದ್ರೆ ಸೋಲೆ ಗೆಲುವಿನ ಮೆಟ್ಟಿಲು ಎನ್ನುವುದೊಂದು ಮಾತುಂಟಲ್ಲ.
ಹ
ಹಾಗಿದ್ರೆ ನಡೆದಂತಹ ನಾಟ್ಯ ಸ್ಪರ್ಧೆಯಲ್ಲಿ ಗೆದ್ದವರು ಯಾರು?
ಹ್ಮ್
ನಾನು ಹೇಳುವುದಕ್ಕಿಂತ ನೀವು ಹೇಳುವುದೇ ಸರಿ. ಹಾಗಾಗಿ ನೀವೇ ಘೋಷಿಸಿದ್ರೆ ಒಳಿತು.
ಗೆದ್ದವರು ಅಂತವರು ಇಂಥವರು ಅಂತ ಹೇಳಲಿಕ್ಕಾಗುವುದಿಲ್ಲ. ಯಾಕೆಂದ್ರೆ ವಿದ್ಯೆಯನ್ನು ಹೇಳಿಕೊಟ್ಟವನೇ ನಾನು.
ಹೌದು,
ಆದರೆ ಈಗ ಸ್ಪರ್ಧೆ ಎಂದು ಭಾವಿಸಿದಾಗ ನಿಮ್ಮ ಮಗಳಾಗಿರುವಂತಹ ಸಹಸ್ರಳೇ ಗೆದ್ದವರು.
ನನಗಾದ ಸಮಸ್ಯೆಯೂ ಅದೇ. ಆಗ್ಲಿ ಅಂತ.
ಹ್ಮ್
ಈಗ ಗೆದ್ದವರು ಯಾರು ಸೋತವರು ಯಾರು ಎನ್ನುವುದು ಪ್ರಧಾನ ಅಲ್ಲ.
ಆಹಾ
ಅವ ಬಿದ್ದ ಕಾರಣಕ್ಕಾಗಿ ಇವಳು ಗೆದ್ದವಳು ಅಂತ ಹೇಳಬಹುದು.
ಹ್ಮ್
ಅಷ್ಟೇ
ಎಲ್ಲರಿಗೂ ಬಹುಮಾನದ ವಿತ ವಿತರಣೆ ಆಗುವ ಹಾಗೆ ನಾನು ವ್ಯವಸ್ಥೆ ಮಾಡ್ತೇನೆ.
ಅಡಿಲ್ಲ.
ಅಷ್ಟೇ ಅಲ್ಲ, ನಾನು ಬಂದ ಕಾರಣಕ್ಕಾಗಿ ಭ್ರಷ್ಟಾನ್ನ ಭೋಜನದ ವ್ಯವಸ್ಥೆಯು ತಮ್ಮಿಂದ ಕೊಡಲ್ಪಡ್ತದೆ.
ಅಡಿಲ್ಲ, ಅಡಿಲ್ಲ.
ಹಾಗಿದ್ರೆ ಆ ಕಡೆ ನಾವು.
ಅಣ್ಣ, ಆ ಕಂಬ ಇರ್ಲಿ ಬಾ.